ಸ್ನೇಹಿತರೆ ನಮಸ್ತೆ. ನೋಡಿ, ನನಗೆ ನಮ್ಮ ಯಾತ್ರೆಯಲ್ಲಿ ಸಿಡನ್ ಪ್ರೀಮಿಯಂ ಅಂತೇಳಿ ಒಂದು ಬುಕ್ಕಿಂಗ್ ಬಂದಿದೆ, ಓಕೆನಾ? ಈ ಸಿಡನ್ ಪ್ರೀಮಿಯಂ ಬುಕ್ಕಿಂಗ್ ಬಂದಿರೋದ್ರಿಂದ ರೇಟ್ ಎಷ್ಟು ಕೊಟ್ಟಿದ್ದಾನೆ ಗೊತ್ತಾ? 1.2 ಕಿಲೋಮೀಟ್ರ್ ಪಿಕಪ್ ಇದೆ. ಡ್ರಾಪ್ ಬಂದ್ಬಿಟ್ಟು 5.14. ಇಷ್ಟಕ್ಕೆ 186 ರೂಪಾಯಿ ಚಾರ್ಜ್ ಮಾಡಿದ್ದಾರೆ. ಇವಾಗ ಕಸ್ಟಮರ್ ಹತ್ರಕ್ಕೆ ಹೋಗ್ತಾಯಿದ್ದೀನಿ. ಗವಿಪುರಂ ಗುಟ್ಟಳ್ಳಿಯಿಂದ ಪಿಕಪ್ ಇರೋದು ಇದು. ಆಮೇಲೆ ಇಲ್ಲಿ ಒಂದು ಸ್ವಲ್ಪ ಅಬ್ಸರ್ವ್ ಮಾಡಬೇಕು. ಯಾರೋ ಒಂದು ಇಬ್ಬರು ಫೋನ್ ಮಾಡಿದರು ನನಗೆ, ಅಂದರೆ ಒಬ್ಬರು ಇಲ್ಲ ಇಬ್ಬರು ಅಂದ್ಕೊಳ್ಳಿ. ಮೊನ್ನೆ ಯಾರೋ ಒಬ್ಬರು ಮಾಡಿದರು, ಇವತ್ತು ಒಬ್ಬರು ಮಾಡಿದ್ರು, ಅರ್ಧಕ್ಕೆ ಕಟ್ ಮಾಡಿದೆ, ಆಮೇಲೆ ಮಾಡ್ತೀನಿ ಇರಪ್ಪ ಅಂದ್ಬಿಟ್ಟು, ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು ಅಂತ. ಏನಂದರೆ ಇಲ್ಲಿ ನೋಡಿ, ಇಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಸ್ಕ್ರೀನ್ ರೆಕಾರ್ಡಲ್ಲಿ, ಈ ದರಿದ್ರ ನನ್ನ ಮಗ ಇವನು ಅಮ್ಮನ್ ಇವು ನೋಡಿಲ್ಲಿ, ಅದೇನೋ ಹೇಳ್ತಾರಲ್ಲ ಈ ಬೇಡ್ದಾರದು ಊಟಕ್ಕಿಲ್ದು ಇದು ಅಂತಾರಲ್ಲ, ಹಂಗೆ ಇವನು 108 ಬುಕ್ಕಿಂಗ್ ಕೊಟ್ಟರು ಪ್ರಯೋಜನ ಏನು ಮತ್ತು ರೇಟೇ ಕೊಡಲಿಲ್ಲ ಅಂದರೆ ದರಿದ್ರ ಬಡ್ಡಿ ಮಗ, ಲೇ ಸುಮ್ಮನಿರ್ಲ. ಓಕೆ ಸ್ನೇಹಿತರೆ ನೋಡಿ, ಇಲ್ಲಿ ನಮ್ಮ ಯಾತ್ರಿನಲ್ಲಿ ಒಂದು ಮ್ಯಾಪ್ ಇದೆ. ಏನಿಲ್ಲಿ ಕಾಣಿಸ್ತಾ ಇದೆಯಲ್ಲ ಇಲ್ಲಿ ಬ್ಲ್ಯಾಕ್ ಮ್ಯಾಪು, ಈ ಬ್ಲ್ಯಾಕ್ ರೂಟು. ಇವಂದು ಪಿಕಪ್ ಹೋಗ್ಬೇಕಾದ್ರೂ ನಾವೇನು ಅವನೇನು 1.2 ಕಿಲೋಮೀಟ್ರ್ ಇದೆ, ಆ 1.2 ಕಿಲೋಮೀಟ್ರಿಗೆ ನಾವು ರೀಚ್ ಆಗಬೇಕು ಅಂದರೆ ನಾವು ಆ ಬ್ಲ್ಯಾಕ್ ಮ್ಯಾಪನ್ನೇ ಫಾಲೋ ಮಾಡಬೇಕು, ಓಕೆನಾ? ಮೊದಲು DND on ಮಾಡ್ತೀನಿ ರೀ. ಓಕೆ, ಬ್ಲ್ಯಾಕ್ ಮ್ಯಾಪನ್ನೇ ಫಾಲೋ ಮಾಡಬೇಕು. ಇನ್ನು ನಾವೇನಾರ ನ್ಯಾವಿಗೇಷನ್ ಹಾಕಿದಾಗ ಕೆಲವೊಂದು ಸಲ ಅದೇ ರೂಟಲ್ಲೇ ನ್ಯಾವಿಗೇಷನ್ ತೋರಿಸುತ್ತೆ, ಇಲ್ಲ ಅಂದರೆ ಫಾಸ್ಟರ್ ರೂಟನ್ನ ನ್ಯಾವಿಗೇಷನ್ ತೋರಿಸುತ್ತೆ. ಈಗ ನೋಡಿಯಪ್ಪ, ಇವನು 5.14 ಕಿಲೋಮೀಟ್ರು ಅಂತ ಇದೆ, 5.14 ಕಿಲೋಮೀಟ್ರು. ಎಲ್ಲಿಗೆ? ಜಯನಗರ ಬೈರಸಂದ್ರ ಡ್ರಾಪ್ ಇರೋದು ಫಸ್ಟ್ ಬ್ಲಾಕು ಅಂತ. ನಾವು ನ್ಯಾವಿಗೇಷನ್ ಹಾಕುವಾಗ 5.14 ಕಿಲೋಮೀಟ್ರೇ ಬರಬೇಕು ಅದು. ಒಂದು ವೇಳೆ ಇವಂದೇನು ಬ್ಲ್ಯಾಕ್ ಲೈನ್ ಇರುತ್ತೆ, ಆ ಲೈನಿಗಿಂತ ಫಾಸ್ಟರ್ ರೂಟ್ ಏನಾದರೂ ಬೇರೆ ರೂಟ್ ಇದ್ದರೆ ಅದು ಲಾಂಗ್ ರೂಟ್ ಆಗ್ಬೋದು ಅಥವಾ ಶಾರ್ಟ್ ಕಟ್ ರೂಟ್ ಆಗ್ಬೋದು, ಅದು ನ್ಯಾವಿಗೇಷನ್ ತಾಳುತ್ತೆ, ಅಂದರೆ ಅದು ಗೂಗಲ್ ಮ್ಯಾಪು. ಈ ಬೇವರ್ಸಿ ನನ್ನ ಮಗ ಈ ನಮ್ಮ ಯಾತ್ರೆಯವನಾಗಲಿ ಅಥವಾ ರ್ಯಾಪಿಡೋ ಆಗಲಿ ಇವ್ರದ್ದೆಲ್ಲ ನೋಡಿ, ಇವರು ಕಸ್ಟಮರ್ ಫೋನ್ ಮಾಡ್ತಾರೆ. ಈರಪ್ಪ, ಇಲ್ಲಿ ನಾನು ಬೇರೆ DND on ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಹೇಗೆ ಅದೆಷ್ಟೇನಿದು ನಾಗರಾಜು ಅವರೇ ನಾಗು ಅಂತಿದೆ. ಕಟ್ ಮಾಡಿದ್ಮೇಲೆ ನಾನೇ ಫೋನ್ ಮಾಡ್ತೀನಿ, ಒಂದೇ ಸೆಕೆಂಡ್. ಹಿಂಗೆ ನಾವು DND on ಮಾಡ್ಕೊಂಡ್ರೆ ಕಸ್ಟಮರ್ಗಳಿಗೆ ಸಮಸ್ಯೆ ಆಯ್ತದೆ. ಇಲ್ಲ ಅಂದರೆ ನಮ್ಗೆ ಈ ಥರ ವೀಡಿಯೋ ಮಾಡೋ ಟೈಮಲ್ಲಿ ನಮ್ಮ ಡ್ರೈವರ್ಗಳು 20 ಸಲ ಫೋನ್ ಮಾಡಿ ಫೋನ್ ಮಾಡಿ ನನಗೆ ಪ್ರಾಣ ತಿಂತಾರೆ. ನಾವು ಏನಾರು ಕೆಲಸ ಮಾಡೋಕ್ಕೋದ್ರೆ ಎಡವಟ್ಟಾಗುತ್ತೆ. ಈಗ ನೋಡಿ, ಈಗ ನಾನೇ ಇವ್ರಿಗೆ ಕಾಲ್ ಮಾಡಬೇಕೀಗ, ಮಾಡ್ತೀನಿ. ನನಗೆ ಅದೇ ಆ್ಯಕ್ಚುಲಾಗಿ ಅವರೇ ಮಾಡೋದು ಬೇಕಾಗಿತ್ತು ನನಗೆ. ಏನಕ್ಕೆ ಅಂದರೆ ಅವ್ರ ನಂಬರ್ ನಮಗೆ ಬೇಕಲ್ಲ, ಕಸ್ಟಮರ್ ನಂಬರು. ನಾನು ಅದನ್ನೇ ಹೇಳ್ತಿದ್ದು, ಅದ್ರದ್ದು ನೆಕ್ಸ್ಟ್ ವೀಡಿಯೋ ಹೇಳ್ತೀನಿ ಕ್ಲೀನಾಗಿ. ಓಕೆ, ಹಲೋ ಸರ್, ಇಲ್ಲೇ ಇಲ್ಲೇ ಉಮಾ ಥಿಯೇಟ್ರ್ ಹತ್ರ ಇದ್ದೀನಿ, ಬರ್ತಾ ಇದ್ದೀನಿ. ಉಮಾ ಥಿಯೇಟ್ರ್ ಹತ್ರ ರೈಟಿಗೆ ತೊಗೊತಾ ಇದ್ದೀನಿ ಈಗ. ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಟ್ರಾಫಿಕ್ ಸಿಗ್ನಲ್ ಇತ್ತು ಅಲ್ಲಿ. ಓಕೆ, ಹಾಂ, ಓಕೆ ಓಕೆ. ಸ್ನೇಹಿತರೆ ನೋಡಿ, ಈಗ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀನಲ್ವಾ, ಮುಂದುವರಿಸ್ತೀನಿ. ಇವಾಗ ಈ ಒಂದು ರ್ಯಾಪಿಡೋದೊಂದಾಗಲಿ, ಓಲಾ ಆಗಲಿ, ಊಬರ್ ಆಗಲಿ, ಈ ಬೇವರ್ಸಿಗಳದ್ದೆಲ್ಲ ಇವ್ರದ್ದು ಹೆಂಗೆ ಅಂದರೆ ಅವ್ರದ್ದೊಂದು ಅವ್ರದ್ದೇ ಮ್ಯಾಪ್ ಇರುತ್ತೆ ನೋಡಿ. ಆ ಅಪ್ಲಿಕೇಶನ್ ಓಪನ್ ಮಾಡಿದಾಗ ಆ ರೀತಿ ಅಪ್ಲಿಕೇಶನ್ಲಿರುವಂಥ ಮ್ಯಾಪ್ ರೂಟಲ್ಲೇ ನಾವು ಹೋಗಬೇಕು. ಯಾರಾದರೂ ಅದನ್ನು ನೋಡ್ಕೊಂಡು ಹೋಗೋಕ್ಕಾಗುತ್ತಾ? ನಾವು ನ್ಯಾವಿಗೇಷನ್ ಹಾಕ್ಲೇಬೇಕು. ಈ ನ್ಯಾವಿಗೇಷನ್ ಹೆಂಗೆ ಅಂದರೆ ಟ್ರಾಫಿಕ್ ಯಾವ ರೀತಿ ಇರ್ತದೋ ಅದರ ಆಧಾರದ ಮೇಲೆ ರೂಟ್ ತೋರಿಸುತ್ತೆ. ನಾವು ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಏನಾಗುತ್ತೆ, ಕೆಲವೊಂದು ಸಲ ಹತ್ರನೂ ತೋರಿಸ್ಬೋದು, ಕೆಲವೊಂದು ಸಲ ದೂರನೂ ತೋರಿಸ್ಬೋದು. ಹತ್ರ ತೋರಿಸಿದ್ರು ಕೂಡ ಕಸ್ಟಮರ್ಗೆ ಅಷ್ಟೇ ಚಾರ್ಜ್ನೇ ತೋರಿಸ್ತಾನೆ ಬಿಲ್ಲು ಲಾಸ್ಟಲ್ಲಿ, ಇಷ್ಟೇ ಕಿಲೋಮೀಟ್ರ್ ಓಡ್ತು ಅಂತ. ದೂರ ಹೋದರೂ ಕೂಡ ಕಿಲೋಮೀಟ್ರನ್ನ ಅಷ್ಟೇ ತೋರಿಸ್ತಾನೆ. ಕೆಲವು ಸಲ ಏನಾಗ್ಬಿಡುತ್ತೆ ಅಂದರೆ ಕಸ್ಟಮರ್ ಏನಾರು, ಈಗ ಉದಾಹರಣೆಗೆ ಇವನು ನಮ್ಮ ಹತ್ರದ ಹೇಳ್ತೀನಿ ಕೇಳಿ, ಈಗ 5.14 ಕಿಲೋಮೀಟ್ರಿಗೆ ಡ್ರಾಪ್ ಇದೆ ಅಲ್ವಾ, ಅವ್ರೇನಾದ್ರು 3 ಕಿಲೋಮೀಟ್ರಿಗೆ ಇಳ್ಕೊಂಡ್ರೆ 3 ಕಿಲೋಮೀಟ್ರ್ ಬಿಲ್ ತೋರಿಸ್ತಾನೆ ನೀನು. ಈಗೇನೋ ಅಪ್ಡೇಟ್ ಮಾಡ್ಬಿಟ್ಟವನೆ ಅಂದರೆ ಜನಗಳಿಗೆ ಎಕ್ಸ್ಟ್ರಾ ಮಾತ್ರ ಬಿಲ್ ಬರಬಾರ್ದು, ಬೇಕಾದ್ರೆ ಕಡಿಮೆ ಬಂದ್ಬಿಡ್ಬೇಕು. ಅಂದರೆ ಜನಗಳೇ ಇವನಿಗೆ ದೇವರು, ಬಾಯಲ್ಲಿ ಮಾತ್ರ ಬೊಗಳ್ತಾನೆ, ಡ್ರೈವರ್ಗಳೇ ನಮಗೆ ದೇವರು, ಡ್ರೈವರ್ಗೋಸ್ಕರ ನಾವು ಬಂದಿದ್ದೀವಿ ಅಂತ. ಅವ್ನು ಯಾವನ್ ಓನರ್ ಇದೆಯಾ ನನಗೆ ಗೊತ್ತಿಲ್ಲ ಕಣ್ಲ. ನೀನು ಆ ಮಂತ್ರ ಇಟ್ಕೊಂಡು ಏನಾರು ಬಂದಿದ್ರೆ ಮೊದಲು ಚೇಂಜ್ ಮಾಡ್ಕೋ. ಕಸ್ಟಮರ್ಗಳಿಗೆ ಯಾವ ರೂಟರಾಗಲಿ ನಾವು ಯಾವ ರೂಟಲ್ಲಿ ಹೋಗ್ತೀವೋ ಆ ರೂಟಿಗೆ ತಕ್ಕಂತೆ ಗಾಡಿ ಓಡಿದಷ್ಟು ಬಿಲ್ ಬರಂಗಿದ್ರೆ ಮಾಡು, ಆಗ ನೀನು ಡ್ರೈವರ್ ಪರ ಅಂತ ಒಪ್ಕೋತೀವಿ. ಅರ್ಥ ಆಯ್ತಾ? ನನಗೆ ನಾನು ಒಬ್ಬ ಡ್ರೈವರ್ ಆಗಿ ಎಲ್ಲ ಡ್ರೈವರ್ ಪರವಾಗಿ ನಾನು ಮಾತಾಡೋದಾದ್ರೆ ಎಲ್ಲ ಡ್ರೈವರ್ ಮನಸ್ಸಲ್ಲೂ ಇದೇ ಇದೆ. ಆದರೆ ಅವ್ರಿಗೆ ವಿಡಿಯೋ ಮಾಡಿ ಅದನ್ನು ಹೆಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಬೇಕು, ನಾನು ಏನು ಮಾತಾಡಬೇಕು ಅನ್ನೋದೇ ಅವ್ರಿಗೆ ಅರ್ಥ ಆಗಲ್ಲ. ಅವ್ರ ಪರವಾಗಿ ನಾನು ವಿಡಿಯೋ ಹಾಕ್ತೀನಿ ನೋಡ್ಕೋ. ನಿನ್ನೆ ಒಂದು ಕಡೆ ಇನ್ಫಾರ್ಮೇಷನ್ ಸಿಕ್ತು, ನೀನು ಯಾರು, ನೀನು ಏನು ಮಾಡ್ತೀಯಾ, ರಾತ್ರಿ 10 ಗಂಟೆ ಮೇಲೆ ಆಟೋ ಓಡಿಸ್ತೀಯಂತೆ, ಕಾರ್ ಓಡಿಸ್ತೀಯಂತೆ, ಇದೆಲ್ಲ ನನಗೆ ಗೊತ್ತಿದೆ. ಯಾರು ಹೇಳಿದ್ರು ಅನ್ನೋದು ಬೇಡ, ಪಕ್ಕ ನನಗೆ ಇನ್ಫಾರ್ಮೇಷನ್ ಸಿಕ್ಕಿದೆ. ನೀನು ಯಾವ ಕಾರ್ ಓಡಿಸ್ತೀಯ ಅಂತ ನನ್ನ ಕೈಗೆ ತಗ್ಲಾಕೊಂಬಿಟ್ರೆ ನೀನು ಆ ಗಾಡಿ ನಂಬರ್ ಒಂದು ಕೊಟ್ಟಿಲ್ಲ ಅವ್ರು ನನಗೆ, ಪಾಪ ಭಾಳ ಇದು ಸರ್ ಬೇಡ ನಾನು ಕೊಡಲ್ಲ ಅಂದರು. ಒಂದು ವೇಳೆ ಅವ್ರೇನಾರ ಕೊಟ್ಟರೆ ಏನೋ CEO, ಆ CEOದಲ್ಲಿ ಇಬ್ಬರಿದ್ದೀರಾ, ಇಬ್ಬರಲ್ಲಿ ಒಬ್ಬ ಮಾತ್ರ ಅಲ್ಲಿ ಕಣ್ಣು ಕಾಣಿಸ್ಕತ್ತೀಯ, ಇನ್ನೊಬ್ಬ ಬಂದು ರಾತ್ರಿ ಹೊತ್ತು ಕಾರ್ ಓಡಿಸ್ಕೊಂಡಿದ್ದೀಯಾ ಅಂತ ಗೊತ್ತಾಯ್ತೈತೆ ನನಗೆ. ನಿನ್ನ ಗಾಡಿ ನಂಬರ್ ನನ್ಗೆ ಗೊತ್ತಾಯ್ತು ಅಂದರೆ ಡೈರೆಕ್ಟಾಗಿ ನಿನ್ನನ್ನೇ ಡೈರೆಕ್ಟಾಗಿ ಟಾರ್ಗೆಟು, ನಿನ್ನ ಹತ್ರನೇ ಬಂದು ಕುತ್ಕೊಂಡು ನಾನೇನು ಮಾತಾಡಬೇಕು ಮಾತಾಡಿಟ್ಟು ಆಮೇಲೆ ತೆಗೆದು ಬಿಡ್ತೀನಿ ನೋಡೋರು ಅಂತ, ಹೆಂಗೈತೆ ಅಂತ. ನೋಡಿ ಅಲ್ಲೇ ಅಲ್ಲೇ ಎಲ್ಲೆಲ್ಲಿಗೋ ಹೋಯ್ತು ಮ್ಯಾಟ್ರದು. ನೋಡಿ ಈಗ ನ್ಯಾವಿಗೇಷನ್ ಹಾಕೊಂಡಿದ್ದೀನಿ, ಇಲ್ಲಿ ರೈಟ್ಗೆ ಹೋದರೆ ಅವ್ರ ಲೊಕೇಶನ್ ಇದೆ. ಆದರೆ ಕಸ್ಟಮರ್ನ ಕೂರಿಸ್ಕೊಂಡು OTP ಹಾಕಿದ್ಮೇಲೆ ಅದೇ ಲೈನು ಅದೇ ರೂಟ್ ತೋರಿಸುತ್ತೆ ಅಂತ ಅದನ್ನು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ ಇರಿ.
ಹಂಗೆ ಈ ಕಸ್ಟಮರ್ಗೆ ಹೇಳ್ತೀನಿ, ಈ ಕಸ್ಟಮರ್ಗೆ ನಮ್ಮ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಸ್ತೀನಿ. ಹೆಂಗೆ ನೀವು ಹೆಂಗೆ ಮಾಡಬೇಕು ಅನ್ನೋದನ್ನು ಇಲ್ಲಿ ಮಾಹಿತಿ ಕೊಡ್ತೀನಿ ನೋಡಿ, ನೀವು ಅದನ್ನು ಫಾಲೋ ಮಾಡಿ. ಇಲ್ಲಿರೋ ಕಸ್ಟಮರ್ ಎಲ್ಲರೂ ನಮ್ಮವರೇ, ನಾವು ಅವ್ರನ್ನ ಕರ್ಕೊಂಡು ನಮ್ಮ ಸರ್ವಿಸ್ ನಾವು ಕೊಡಬೇಕು ಜನವರಿಯಿಂದ, ಅರ್ಥ ಆಯ್ತಲ್ಲ? ಡಿಸೆಂಬರ್ವರೆಗೂ ಅಷ್ಟೇ ಇವ್ರ ಲೆಕ್ಕಗಳು. ನೋಡಿ, ಲೊಕೇಶನ್ಗೆ ಬಂದೆ, ಅದೆಲ್ಲ ಮುಂದಕ್ಕೆ ಪಾಸ್ ಆಗ್ಬಿಟ್ನೇನೋ ನಾನು. ಇಲ್ಲ, ಇದಿನ್ನೂ ಅಪ್ಡೇಟ್ ಆಗಿಲ್ಲ ಇನ್ನು. ನಾನು ಆಲ್ರೆಡಿ ಕಾರ್ ಬಂದು ಇಲ್ಲಿ ನಿಂತೈತೆ, ಇನ್ನೂ ಒಂದು 100 ಮೀಟ್ರ್ ಅಂತ ತೋರಿಸ್ತಾನೆ ಅವನು. ಎಲ್ಲಿದ್ದಾರೋ ಗೊತ್ತಿಲ್ಲ, ಆಗಲೇ ಫೋನ್ ಮಾಡಿದ್ರು. ನೋಡಪ್ಪ, ಅರ್ಜೆಂಟ್ ಇರೋರು ರೋಡಲ್ಲಿ ನಿಂತ್ಕೋಬೇಕು ತಾನೆ. ಚಿಕ್ಕ ಚಿಕ್ಕ ರೋಡ್ ಬೇರೆ ಇಲ್ಲಿ, ನಮ್ಗೆ ತಿರ್ಸೋಕ್ಕೂ ಭಾಳ ಹಿಂಸೆ. ತಿರ್ಗಾ DNDಲ್ ಐತೆ, ಫೋನ್ ಮಾಡ್ತಾಯಿದ್ದಾರೆ. ನಾನೀಗ ಡ್ಯೂಟಿ ಮಾಡೋಕೆ ಒಂದು ಮೊಬೈಲ್ ಸಪ್ರೇಟಾಗಿ ಇಟ್ಕೋಬೇಕು, ವೀಡಿಯೋ ಮಾಡೋಕ್ಕೊಂದು, ಕಾಲ್ ಮಾಡೋಕ್ಕೊಂದು ಮಡ್ಕೋಬೇಕು. ಇಂಥ ಪರಿಸ್ಥಿತಿ ತಂದಿಕ್ಬಿಟ್ರು ಈಗ ನಂಗೆ ಇವರು. ಇರೋಣ ಇರೋಣ, ಫೋನ್ ಮಾಡ್ತೀನಿ, ಇರೋಣ ಒಂದು ನಿಮಿಷ. 2 ಮಿಸ್ ಕಾಲ್ ಬಂದ್ಬಿಟ್ಟು ಅಲ್ಲೇ. ಸರ್ ಇಲ್ಲಿದ್ದೀನಿ ನೋಡಿ, ಇಲ್ಲಿ ರೈಟಲ್ಲಿ ಇಲ್ಲಿ. ಹಾಂ ಹಾಂ, ಇಲ್ಲಿ ಮೋರಿ ಹತ್ರ ಬರುತ್ತಲ್ಲ ರೈಟ್ಗೆ. ಹಾಂ, ಎಲ್ಲಿ ಕಾಣಿಸ್ತಲ್ವ? ಇಲ್ಲೊಂದು ಕ್ವಾರ್ಟರ್ಸ್ ಇದೆಯಲ್ಲ ಸರ್ ಇಲ್ಲಿ. ನಾನು ಈ ಕಡೆ ಉಮಾ ಥಿಯೇಟ್ರಿಂದ ಬಂದು ಆ ಕ್ವಾರ್ಟರ್ಸ್ ಹತ್ರ ರೈಟಿಗೆ ತೊಗೊಂಡೆ ನೋಡಿ. ನೀವು ಒಳಗಡೆ ಹೋಗಿದ್ದೀರ, ಹೆಂಗಿದ್ದೀರ? ಹಾಂ, ಇಲ್ಲಿದ್ದೀರ ಅನ್ಸುತ್ತೆ. ಓಕೆ, ಬನ್ನಿ ಬನ್ನಿ. ಹಾಂ,
ಸ್ಕ್ಯಾನರ್ ಕೊಡೋಣ.
ಸ್ಕ್ಯಾನರಾ
ಹಾಂ,
ತೊಗೊಳ್ಳಿ.
2758. ಅದು ಚಿತ್ರಮೂಲ ಅಪಾರ್ಟ್ಮೆಂಟ್ ಅಂತ ಹಾಕಿದ್ದೀನಿ ಲೊಕೇಶನ್.
ಹಾಂ, ಹಂಗೆ ಹಾಕ್ಬಾರ್ದು, ಪಿನ್ ಪಾಯಿಂಟ್ ಹಾಕ್ಬೇಕು, ಅವಾಗ ಕರೆಕ್ಟಾಗಿ ನಿಮ್ಗೆ ಎಲ್ಲಿ ಬೇಕಲ್ಲಿ.
ಈಗ ನೋಡಿ, ಇಲ್ಲಿಂದ ಆ ಗಾಡಿ ಇದೆ, ಟೂ ವೀಲರ್ ಇದೆಯಲ್ಲ ವೈಟು, ಅಲ್ಲಿ ಸ್ವಲ್ಪ ಮುಂದೆ ಬಿಡಬೇಕು.
ಹಾಂ ಹಾಂ ಹಾಂ
ಯಾಕಂದರೆ ಅಲ್ಲಿ ಲೊಕೇಶನ್ ನಮ್ಗೆ ಗೊತ್ತಿಲ್ಲ, ಅದ್ರದ್ದು ಹಾಕಿದ್ದೀನಿ, ಸ್ವಲ್ಪ ಮುಂದೆ ಬಿಡಬೇಕು.
ಹಾಂ, ಪರವಾಗಿಲ್ಲ ಬಿಡಿ ಸರ್, ಕರ್ಕೊಂಡು ಹೋಗೋಣ, ಏನು ತೊಂದರೆ ಇಲ್ಲ. ಆಯಿತಾ, ಸ್ಕ್ಯಾನ್ ಮಾಡಿದ್ರಾ?
ಎಕ್ಸ್ಟ್ರಾಗೆ ಮಾಡಿದ್ದೀನಿ ನೋಡಿ.
ಹಾಂ, ಆಯಿತು ಆಯಿತು. ಈಗ ಆಲ್ರೆಡಿ ನೀವು ಎಕ್ಸ್ಟ್ರಾನೇ ಇಲ್ಲಿ ಬುಕ್ಕಿಂಗ್ ರೇಟ್ ಬಂದೈತೆ ನಿಮಗೆ. ಮಾಡಿದ್ರಾ? 200 ಮಾಡಿದ್ರಾ? 16 14 ರೂಪಾಯಿ ಎಕ್ಸ್ಟ್ರಾ ಮಾಡಿದ್ರಾ? ಓಕೆ, OTP ಹೇಳಿ.
2758.
2758. ನೀವು ಬರಲ್ವಾ ಗಾಡೀಲಿ?
ಇಲ್ಲ, ಬರ್ತಾರೆ.
ಹಾಂ, ಆಯಿತು. ನಿಮಗೆ ಒಂದು ಬಿಲ್ ಕಳಿಸಿರ್ತೀನಿ ವಾಟ್ಸಪ್ಪಲ್ಲಿ. ಅಪ್ಲಿಕೇಶನ್ನು ನೋಡಿ, ಈ ಅಪ್ಲಿಕೇಶನ್ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಡಿಸೆಂಬರ್ವರೆಗೂ ಅಷ್ಟೇ ಇವೆಲ್ಲ ಬರೋದು ನಮ್ಮ ಹತ್ರ ಇವೆಲ್ಲ.
ಹಾಂ ಹಾಂ.
ಡಿಸೆಂಬರ್ ಆದಮೇಲೆ ಎಲ್ಲನೂ ಡೆಲೀಟ್ ಮಾಡಿಬಿಡ್ತೀವಿ ನಾವು. ನಿಮ್ಮ ಗಾಡಿ ಬೇಕು ಅಂದರೆ ಈ ಅಪ್ಲಿಕೇಶನಲ್ಲೇ ಬುಕ್ ಮಾಡ್ಬೇಕು ನೀವು.
ಆಮೇಲೆ ಏನು OT ಅಂತ ಇದೆಯಲ್ಲ?
OIOT ಅಂತಿದೆಯಲ್ಲ, ಒನ್ ಇಂಡಿಯಾ ಒನ್ ಟ್ಯಾಕ್ಸಿ ಅಂತ, ಅದು ಕಿಲೋಮೀಟ್ರಿಗೆ 24 ರೂಪಾಯಿ ಇರುತ್ತೆ ನಿಮ್ಗೆ.
ಹಾಂ
ಈ ಥರ ನೋಡಿ, ಈಗ 5 ಕಿಲೋಮೀಟ್ರಿಗೆ ಎಷ್ಟು 186 ರೂಪಾಯಿ ಹಾಕೋನಲ್ಲ, ನಮ್ದು ಹಂಗಿಲ್ಲ, 5 ಕಿಲೋಮೀಟ್ರಿಗೆ 24 ರೂಪಾಯಿ. ನನಗೆ ಎಷ್ಟಾಗುತ್ತೋ ಅಷ್ಟೇ ಬಿಲ್ಲೆ.
ಹಾಂ, 5 ಕಿಲೋಮೀಟ್ರಿಗೆ 20 ರೂಪಾಯಿ ಅಂದರೆ 100 ರೂಪಾಯಿ.
100 ರೂಪಾಯಿ. 4 ಕಿಲೋಮೀಟ್ರಿಗೆ ಎಷ್ಟಾಯಿತು?
4 ಇಂಟು 20 ರೂಪಾಯಿ.
120 ರೂಪಾಯಿ ಅಷ್ಟೇ. ನಿಮ್ಮ ಹತ್ರ ಇವನು 186 ರೂಪಾಯಿ ತಗೊಂಡವನೆ. ಅರ್ಥ ಆಯ್ತಾ? ಆ ಥರ ಯಾವುದು ಫ್ರಾಡ್ ನಡೆಯಲ್ಲ. ಆಮೇಲೆ ಇನ್ನೊಂದು ಸಲ ಕಡಿಮೆ ತೋರಿಸ್ಬಿಡ್ತಾನೆ. ಆಯಿತಾ?
ಏನಪ್ಪ?
ಓಕೆನಾ ಬ್ರದರು?
ಹಾಂ, ಸರಿ.
ನೆಕ್ಸ್ಟ್ ಅದು ಬಿಲ್ಲು ಕೂಡ ಕಳಿಸ್ತೀನಿ. ಇದನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಜನವರಿಯಿಂದ ಬರೋದಿಲ್ಲ ಯಾವ ಗಾಡಿಗಳು. ಸ್ನೇಹಿತರೆ ನೋಡಿ, ಇವಾಗ ಈ ಮ್ಯಾಪಲ್ಲಿ ನೋಡಿ 5 ಕಿಲೋಮೀಟ್ರ್ ತೋರಿಸ್ತಾ ಇದೆ. ಇವಂದು ಯಾವ ರೂಟ್ ತೋರಿಸ್ತಾ ನೋಡ್ರಿ ಇಲ್ಲಿ. ಫಸ್ಟು ಬ್ಲ್ಯಾಕ್ ಕಲರಲ್ಲಿ ರೂಟ್ ಇದೆಯಲ್ಲ, ಈ ರೂಟು ಲೆಕ್ಕ ಆ್ಯಕ್ಚುಲಾಗಿ ಒಂದು ಇರೋದು. ಇಲ್ಲೋಗಿ ಇಲ್ಲೆಲ್ಲ ಯೂ ಟರ್ನ್ ಮಾಡಿಕೊಂಡು ಆಮೇಲೆ ಕನಕಪುರ ರೋಡ್ಗೆ ಹೋಗಿ ಅಲ್ಲಿಂದ, ಅಲ್ಲಲ್ಲ ಆ ರೋಡ್ ಬರುತ್ತೆ ಬಿಡಿ, ಅಲ್ಲೇ ಇರೋದು ಇದು ಬನ್ನೇರುಘಟ್ಟ ರೋಡ್ ಒಳಗೆ ತಾನೆ, ಬೈರಸಂದ್ರ ಜಯನಗರ.
ಕನಕಪುರನಾ? ನಾ ಇನ್ನ ಇಲ್ಲೇನೆ ಜಯನಗರ್. ನೀವು ಅಷ್ಟು ದೂರ ಎಲ್ಲ ಹೋಗ್ಬಿಟ್ಟಿರ ಆಮೇಲೆ ಲೊಕೇಶನ್
ಏ ಇಲ್ಲ ಇಲ್ಲ, ಕನಕಪುರ ರೋಡ್ ಇಲ್ಲಿಂದನೂ ಕನಕಪುರ ರೋಡ್ ಬರುತ್ತೆ.
ಅಣ್ಣ, ಅದು ರಾಂಗಿಂಗ್ ಆಗ್ಬಿಟ್ಟಿರೋದು. ಜಯನಗರ್, ಬೈಸಂದ್ರ ಇರಿ ನೀವು.
ಇಲ್ಲಣ್ಣ, ನಿಮ್ಗೆ ಕರೆಕ್ಟಾಗೈತೆ ಬಿಡೋಣ, ಕರೆಕ್ಟಾಗೈತೆ ಬಿಡೋಣ,
ಜಯನಗರ್ ಜಯನಗರ್ ಫಸ್ಟ್ ಬ್ಲಾಕು, ಬೈಸಂದ್ರ, ಬ್ಯಾಂಗ್ಳೂರು ಕರೆಕ್ಟಾಗಿದೆಯಲ್ಲ?
ಕರೆಕ್ಟಾಗಿದೆ. ನಾನು ಹೇಳ್ತಾ ಇರೋದು ಕನಕಪುರ ರೋಡು ಸಿಟಿ ಮಾರ್ಕೆಟ್ ಇದೆಯಲ್ಲ, ಅಲ್ಲಿಂದನೂ ಕೂಡ ಕನಕಪುರ ರೋಡ್ ಅಂತಲೇ ಕರೀತಾರೆ.
ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿ ಕನಕಪುರ ರೋಡಲ್ಲಿ ಯೂಟರ್ನ್ ಮಾಡೋದಿದೆ ನೋಡಿ ಇಲ್ಲಿ. ಅಂದರೆ RV college road ಇದೆಯಲ್ಲ, ಅಲ್ಲಿ ಯೂಟರ್ನ್ ಮಾಡೋದು ತೋರಿಸುತ್ತೆ ಅಷ್ಟೇ.
ಹಾಂ
ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ನಾನು ಬ್ಲಾಗರು, ಅರ್ಥ ಆಯ್ತಾ ಸ್ನೇಹಿತರೆ?
ಹಾಂ.
ನೋಡಿ ಇಲ್ಲೇನು ಬ್ಲ್ಯಾಕ್ರದ್ದು ಏನು ಮ್ಯಾಪ್ ಕಾಣಿಸ್ತಾ ಇದೆ, ಇದೇ ರೂಟಲ್ಲಿ ಮ್ಯಾಪ್ ಬಂದರೆ ನಿಮಗೆ ಸೇಮ್ ಕಿಲೋಮೀಟ್ರ್ ಬರುತ್ತೆ. ಒಂದು ವೇಳೆ ನೋಡಿ ಈಗ 5 ಕಿಲೋಮೀಟ್ರ್ ಬಂತು ನ್ಯಾವಿಗೇಷನು, ಅದೇನಾದ್ರು ಬೇರೆ ರೂಟ್ ಇದ್ದು ಟ್ರಾಫಿಕ್ ಏನಾದ್ರು ಆ ರೂಟು ಜಾಮ್ ಇದ್ದು ಪಕ್ಕದಲ್ಲಿ ಏನಾದ್ರು ಅದು 5 ಇರೋದು 7 ಕಿಲೋಮೀಟ್ರ್ ಬಂತು ಅಂದಾಗ ಈ ನಮ್ಮ ಯಾತ್ರೆದನ್ನು ಕೊಡಲ್ಲ. ಇದೇ ಸಮಸ್ಯೆನೇ ಯಾರೋ ಒಬ್ಬರು ಈಗ ಫೋನ್ ಮಾಡಿದರು, ಏನು ಅಂದರೆ ಅವರೇನೋ ರೆಂಟಲ್ ತಗೊಂಡಿದ್ರಂತೆ ನಿನ್ನೆ, ಆ ರೆಂಟಲಲ್ಲಿ ಏನೋ ಸಮಸ್ಯೆ ಆಗಿತ್ತು ಅಂತೇಳಿ ಹೇಳಿದ್ರು. ಅದೇನಿದೆ ಆ್ಯಕ್ಚುಲಿ ಈ ವಿಡಿಯೋ ಅವ್ರಿಗೋಸ್ಕರನೇ ಮಾಡ್ತಾ ಇರೋದು ನಾನು. ಆ ಬ್ಲ್ಯಾಕ್ ಕಲರ್ ಮ್ಯಾಪ್ ಏನಿದೆಯೋ ಆ ರೂಟಲ್ಲೇ ಹೋಗೋ ಪ್ರಯತ್ನ ಮಾಡಿ ನೀವು. ಯಾಕಂದರೆ ಈ ಬೇವರ್ಸಿ ನನ್ನ ಮಕ್ಕಳು ಗಾಡಿ ಎಷ್ಟು ಓಡುತ್ತೆ ಅಷ್ಟು ಬಿಲ್ ಕೊಡಲ್ಲ ಇವರು. ಗಾಡಿ ದೂರ ಹೋದರೂ ಕೊಡಲ್ಲ, ಗಾಡಿ ಹತ್ತಿರದಲ್ಲಿ ಹೋದರೂ ಕೊಡಲ್ಲ. ಆದರೆ ಬೇಕಾದ್ರೆ ಹತ್ತಿರದಲ್ಲಿ ಬೇಕಾದ್ರೆ ದಬಾಯಿಸ್ಬಿಡ್ತಾರೆ, ಕಸ್ಟಮರ್ಗೆ ಅನುಕೂಲ ಆಗಲಿ ಅಂತ. ಸ್ವಲ್ಪ ಹುಷಾರಾಗಿರಿ. ಯಾರೋ ಮದುವೆ ಹೆಣ್ಣು ಗಂಡು ಅಂತ ಕಾಣಿಸ್ತದೆ. ಗುರು ಬರೋದೆ ಮದುವೆ ಹೆಣ್ಣು ಗಂಡ ಅಲ್ಲ, ಇರಲಿ ಆಯಿತು. ಮದುವೆ ಹೆಣ್ಣು ಗಂಡು ಬರ್ತಾರೆ ಗಾಡೀಲಿ, ಅವ್ರ ವಿಡಿಯೋ ಹಾಕ್ಬೋದಾ ಫೇಸ್ಬುಕ್ಕಲ್ಲಿ? ಓಕೆನಾ? ಬೇಡವಾ? ಬೇಡ ಹಾಕೋದು? ಅಲ್ಲ, ನಾನು ಅಂದರೆ ಈಗ ನಮ್ಮ ಗಾಡೀಲಿ ಮದುವೆ ಹೆಣ್ಣು ಗಂಡು ಬಂದರು ಕರ್ಕೊಂಡು ಹೋದು ಅಂತ ಹಾಕ್ತೀನಿ ಅಷ್ಟೇ, ಇನ್ನೇನಿಲ್ಲ. ಬೇಡವಾ? ಆಯಿತು ಬಿಡಿ, ವಿಚಾರ ಮಾಡ್ತಾನೆ ಬಿಡಿ, ಆಯಿತು ಬಿಡಿ. ಓಕೆ ನೋಡಿ, ಅವ್ರು ಯಾರು ಅವರು ಕಸ್ಟಮರ್ಗಳು ಬರ್ತಾರೆ ನಮ್ಮ ಹೆಣ್ಣು ಗಂಡು, ಅವ್ರದ್ದು ಏನು ಫೋಟೋ ಹಾಕ್ಬಿಡಿ, ವೀಡಿಯೋ ಹಾಕ್ಬಿಡಿ ಅಂತ ಇದ್ದಾರೆ. ಹಂಗಾಗಿ ಇದು ವೀಡಿಯೋ ಇಲ್ಲಿಗೆ ಸ್ಟಾಪ್ ಮಾಡಿ ನಿಮ್ಗೆ ಇಷ್ಟನ್ನು ಮಾತ್ರ ನಾನು ಸೆಂಡ್ ಮಾಡ್ತಾಯಿದ್ದೀನಿ. ನೀವು ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ಬುಕ್ಕಿಂಗ್ ಮಾಡಬೇಕು ಅನ್ನೋದನ್ನು.